ಅಂತ ಯಾಕೆ ನಿಮ್ಗೆ ಆಶೆ ಆಯ್ತು ಸರ್ ಇವಾಗಿನ ಸಮಾಜದಲ್ಲಿ?
ಇಲ್ಲ, ಈಗ ನಾರ್ಮಲಿ ನಡೀತಾ ಇರೋದು ಇದೇ ಥರ ಎಲ್ಲಾರ ಎಲ್ಲಾರ ಫ್ಯಾಮಿಲಿಲೂ ಇರುತ್ತೆ. ಈ ಶ್ರೀಮಂತರಾಗಲಿ ಬಡವರಾಗಲಿ ಎಲ್ಲಾರ ಮನೆಯಲ್ಲೂ ಒಂದು ಕಷ್ಟ ಇದ್ದೇ ಇರುತ್ತೆ. ನೀವು ಕೋಟಿಗಿದ್ರು ಒಂದು ಕಷ್ಟ ಇರುತ್ತೆ, ಅಥವಾ ಬಡವರಿದ್ರು ಕಷ್ಟ ಇರುತ್ತೆ. ಆದರೆ ಅದಕ್ಕೆ ಕುಗ್ಗಬಾರ್ದು ಅನ್ನೋ ವಿಷಯನ ಇಲ್ಲಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ.
ಕಂಟೆಂಟ್ ಅನ್ನ ನೋಡಿದ್ವಿ ಸರ್, ಸಮಾಜದಲ್ಲಿ ಎಲ್ಲಾ ತರದ ಒಂದು ಜೀವನ ಶೈಲಿನೂ ತೋರಿಸಿದ್ದೀರಾ.
ಹೌದು ಮೇಡಮ್.
ಆದ್ರೆ ಸಮಸ್ಯೆಗಳಿಗೆ ಮೂಲ ಕಾರಣ ಸಾವು ಅಲ್ಲ ಅಂತ ಕೂಡ ಹೇಳಿದ್ದೀರಾ. ಆ ಸಮಸ್ಯೆಯನ್ನ ತಂದುಕೊಳ್ಳೋದಕ್ಕಿಂತ ಮುಂಚೆನೆ ನಾವು ಜೀವನದಲ್ಲಿ ಯಾವ ತರದ ಯೋಜನೆಗಳನ್ನ ಹಾಕೋಬೇಕು ಅಂತ ಕೂಡ ಹೇಳಿದ್ದೀರಾ.
ಅಲ್ಲ, ಅದು ನಿಜ ಮೇಡಮ್. ನಾವು ನಮ್ಮ ಜೀವನನ ಹೆಂಗೆ ನೋಡ್ಕೋಬೇಕು, ಹೆಂಗೆ ಸಾಗಿಸ್ಕೊಂಡು ಹೋಗ್ಬೇಕು ಅಂತ ಗೊತ್ತಾದರೆ ಈ ಸಾವು ಅನ್ನೋದು ಬರಲ್ಲ. ನಾವು ಅತಿಯಾದ ಆಸೆ ಮಾಡ್ಕೊಂಡು ಹೋದ್ರೆ ಈ ಸಾವು ಹತ್ರಕ್ಕೆ ಬಂದ್ಬಿಡುತ್ತೆ.
ಆದ್ರೆ ಸಿನಿಮಾದಲ್ಲಿ ನಿಜ ಜೀವನದಲ್ಲಿ ಏನ್ ಇದೆಯೋ ಅದನ್ನ ಇವತ್ತು ತೋರಿಸ್ಕೊಟ್ಟಿದ್ದೀರಾ.
ಅದನ್ನ ಯಾರು ಮಾಡ್ಕೋಬಾರ್ದು ಅಷ್ಟೆ. ಇಲ್ಲ, ನಮ್ಮ ಸಾಯಿ ಪ್ರಕಾಶ್ ಅಣ್ಣವರು ಅದನ್ನ ಸಹಜವಾಗಿ ನಾರ್ಮಲ್ ಜೀವನದಲ್ಲಿ ಏನು ನಡೀತದೆ ಅದನ್ನ ಸಹಜವಾಗಿ ತೋರಿಸಿದ್ದಾರೆ. ದಯವಿಟ್ಟು ಬನ್ನಿ, ಎಲ್ಲರೂ ಸಿನಿಮಾ ನೋಡಿ, ಸಪೋರ್ಟ್ ಮಾಡಿ. ಸಾಯಿ ಪ್ರಕಾಶ್ ಅಣ್ಣವ್ರಿಗೆ ಬೆನ್ನೆಲುಬಾಗಿ ಸಪೋರ್ಟ್ ಮಾಡಿ.
ಮಕ್ಕಳಿಗೆ ಶಿಕ್ಷಣ ಎಷ್ಟು ಇಂಪಾರ್ಟೆಂಟು, ಅದರ ಜೊತೆಗೆ ಅವರ ಅಭಿರುಚಿಗಳು ಎಷ್ಟು, ಅವ್ರಿಗೆ ತಂದೆ ತಾಯಿನ ನೋಡ್ಕೋಬೇಕು, ಹಾಗೆ ತಂದೆ ತಾಯಿ ಅವರ ಅಭಿರುಚಿಗಳನ್ನ ಯಾವ ರೀತಿ ಸಹಕರಿಸಬೇಕು ಅನ್ನೋದನ್ನ ಫಿಲ್ಮಲ್ಲಿ ತುಂಬಾ ಚೆನ್ನಾಗಿ.
ಹೌದು ಮೇಡಮ್. ಅಲ್ಲ, ಅದು ನಿಜ. ಮಕ್ಕಳು ಓದಬೇಕು, ಓದೋದ್ರ ಜೊತೆಗೆ ಅವ್ರವ್ರ ಏನು ಆಕ್ಟಿವಿಟೀಸ್ ಇರುತ್ತೆ ಅದಕ್ಕೆ ಸಪೋರ್ಟ್ ಮಾಡಬೇಕು. ನಾವು ಬರೀ ಓದು ಓದು ಅಂತ ಹೇಳಿ ಮಾಡೋಕ್ಕಾಗಲ್ಲ. ನಾವು ಎಷ್ಟು ಮಕ್ಕಳನ್ನ ಫ್ರೀ ಬಿಟ್ಟು ಓದಿಸ್ಬೇಕು.
ಶಿಕ್ಷಣದ ಜೊತೆ ಜೊತೆಗೆ ಅವರ ಅಭಿರುಚಿಗಳನ್ನ ಆ, ಪೆ- ಪಾಲಕರು ನಾವು ಒಪ್ಕೋಬೇಕು ಅಂತ ಕೂಡ ಮೆಸೇಜ್ ಅನ್ನ ಕೊಟ್ಟಿದ್ದೀರಾ.
ಹೌದು ಮೇಡಮ್, thank you.
Film ಬಗ್ಗೆ ನಿಮ್ಮ ಅಭಿಪ್ರಾಯ?
ಹೆಣ್ಮಕ್ಳ ಬಗ್ಗೆ ಹೇಗೆ ತೋರಿಸಿದ್ದಾರೆ ನಾವು?
ಆ,
ಇಲ್ಲ, ಇದು ಈ ಥರ ಮೂವೀಸ್ ಬಹಳ ಬೇಗ ಬಂದಿದ್ರೆ ಚೆನ್ನಾಗಿರ್ತಿತ್ತೇನೋ, ಇನ್ನೂ ಬರಬೇಕು ಅಂತ ನನಗೆ ತುಂಬ ಇಷ್ಟಪಡ್ತಾ ಇದ್ದೀನಿ. ಯಾಕೆಂದರೆ ಪ್ರತಿ ಒಂದು ಮನೆಯಲ್ಲೂ ಇದನ್ನು ನೋಡಿ ಕಲ್ತ್ಕೊಳ್ಳುವಂಥದ್ದು ಬಹಳ ಇದೆ. ಸೂಸೈಡ್ ದೊಡ್ಡ ವಿಷಯ ಅಲ್ಲ, ಇದರಲ್ಲಿ ಬಹಳಷ್ಟು ತಿಳುವಳಿಕೆಯನ್ನು ತಿಳಿಸ್ಕೊಟ್ಟಿದ್ದಾರೆ ನಮಗೆ. ಪ್ರತಿಯೊಬ್ಬರು ಕಲಿಬೇಕು, ಮಕ್ಕಳನ್ನ ಹೇಗೆ ಬೆಳೆಸ್ಬೇಕು, ಯಾರ ಮೇಲೂ ಪ್ರೆಷರ್ ಖಂಡಿತವಾಗ್ಲೂ ಹಾಕಬಾರ್ದು ಯಾವುದೇ ವಿಷಯದಲ್ಲಾಗಲಿ.
ಶಿಕ್ಷಣದ ಜೊತೆಗೆ ಮಕ್ಕಳ ಅಭಿರುಚಿಗಳನ್ನ ಪ್ರೇ- ಆ, ಪಾಲಕರು ಒಪ್ಕೋಬೇಕು ಅಂತ ಮೆಸೇಜ್ ಕೊಟ್ಟಿದ್ದೀರಾ ma'am.
ಖಂಡಿತ ಖಂಡಿತ ಖಂಡಿತವಾಗ್ಲು ಖಂಡಿತವಾಗ್ಲು ಮಕ್ಕಳ ಆಸೆ ಏನಿರುತ್ತೋ ಅದನ್ನ ತಂದೆ ತಾಯಿಗಳು ಪೂರೈಸಬೇಕು. ಆದರೆ ಅವರ ವಿರುದ್ಧವಾಗಿ ಏನೇ ತೊಂದರೆಗಳು ಕೊಡಬಾರ್ದು ಅಂತ ನಾನು ಅನ್ಕೊಳ್ತೀನಿ. ಬಟ್ ಎಲ್ಲದನ್ನು ಎಲ್ಲ ಪ್ರತಿಯೊಂದು ಸೀನು ಕೂಡ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ತೆಗೆದಿದ್ದಾರೆ. ನಮ್ಮ ಸಾಯಿ ಪ್ರಕಾಶ್ ಸರ್ ಅವ್ರಿಗೆ ಒಳ್ಳೇದಾಗ್ಲಿ, ಅಷ್ಟು ಒಳ್ಳೆ ಪಿಕ್ಚರ್ ತೆಗೆದಿದ್ದಾರೆ, ತುಂಬ ಖುಷಿ ಆಯ್ತು.
Thank you thank you thank you.
ಯಾವುದೇ ಆದ್ರೂ ಕೂತು ನಿಂತು ಮಾತಾಡಿದ್ರೆ ಅದಕ್ಕೊಂದು ಉತ್ತರ ಸಿಗುತ್ತೆ ಅನ್ನೋ ಅಂಥದ್ದು ಚೆನ್ನಾಗಿ ತೋರಿಸ್ಕೊಟ್ಟಿದ್ರೆ ತುಂಬಾ ಚೆನ್ನಾಗಿ ಬಂದಿದೆ ಪಿಕ್ಚರ್. ಫ್ಯಾಮಿಲಿ ಸಮೇತ ಕುತ್ಕೊಂಡು ನೋಡ್ಬೋದು, ಕುಟುಂಬದ ಸಮೇತ ನೋಡ್ಬೋದು
ಇದರಿಂದ ಮಕ್ಕಳಿಗೆ ಓದು ಓದು ಅಂತ ಪ್ರೆಷರ್ ಹಾಕಿರ್ತಾರಲ್ವಾ ತಂದೆ ತಾಯಿ, ಅವ್ರಿಗೆ ಯಾವ ತರ ಮೆಸೇಜ್ ಕೊಡುತ್ತೆ ಮ್ಯಾಮ್ ಈ ಸಿನಿಮಾ ನೀವು ನೋಡಿದ ಪ್ರಕಾರ?
ಅನ್ನೋ ಹಾ ಟೆಂಗ್ ಹಾಕೊಡ್ಬಾರ್ದು. ನಾವು ನೋಡಿದ ಪ್ರಕಾರ ಮಕ್ಳಿಗೆ ಓದು ಓದು ಅಲ್ಲ, ಅವರಿಗೆ ಆದ ಆಕ್ಟಿವಿಟಿ ಇರುತ್ತೆ, ಅವ್ರದ್ದೇ ಆದ ಪರ್ಸನಲ್ ಇರುತ್ತೆ. ಅದಕ್ಕೆ ನಾವು ಉತ್ತೇಜನ ಕೊಟ್ರೆ ಅವ್ರು ಮುಂದೆ ಫ್ಯೂಚರಲ್ಲಿ ಚೆನ್ನಾಗಿರ್ತಾರೆ, ತುಂಬಾ ಚೆನ್ನಾಗಿ ಆನೆ ಮಾಡ್ಬೇಕು.
ಅಂದ್ರೆ ಮಕ್ಕಳ ಅಭಿರುಚಿಗಳನ್ನ ಪಾಲಕರು ಕೂಡ ಒಪ್ಕೋಬೇಕು ಮತ್ತು ಅದಕ್ಕೆ ಪ್ರೋತ್ಸಾಹಿಸಬೇಕು ಅಂತ ಸಿನಿಮಾದಲ್ಲಿ.
ಹೌದು, ಪ್ರೋತ್ಸಾಹಿಸ್ಬೇಕು. ಪ್ರೋತ್ಸಾಹ ಮಾಡಿದ್ರೆ ಅವರು ಮುಂದೆ ಜೀವನದಲ್ಲಿ ಉನ್ನತ ಮಟ್ಟಕ್ಕೆ ಏರ್ತಾರೆ ಖಂಡಿತ. ಇದು ಚೆನ್ನಾಗಿದೆ, ಎಲ್ಲರೂ ನೋಡ್ಬೋದು, ಕುಟುಂಬ ಸಮೇತ ನೋಡ್ಬೋದು. Okay ma'am, thank you.
ಪ್ರತಿಯೊಂದೂ ಯಾವ ಥರ ಆಗ್ತಿದೆಯೋ ನೈಜವಾಗಿ ಈ ಥರ ಆರ್ಟಿಫಿಷಿಯಲ್ ಇಲ್ಲ. ಈಗ ಹೆಂಗ್ ಆಗ್ತಿದೆ ಅದೇ ಥರ ಸೇಮ್ ಇದೆ. ಎಲ್ಲ ಥರ ಮಲ್ಟಿಪರ್ಸ್. ಈಗ ಮಕ್ಳದ್ದು ಇದೆ, ರೈತರದ್ದು ಇದೆ, ಗಂಡ ಹೆಂಡತಿದು ಇದೆ, ಆಮೇಲೆ ಸೊಸೆ ಅತ್ತೆ ಸೊಸೆದು ಇದೆ, ಎಲ್ಲ ಮಲ್ಟಿಪರ್ಸ್ ಆಗಿದೆ. ಎಲ್ಲ ಒಂದು ಫುಲ್ ಮೀಲ್ಸ್ ಥರ ಇದೆ.
ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶ ಕೊಟ್ಟಿದೆ.
ಸಮಾಜ
ಅಂದರೆ ಜೀವನವನ್ನು ಕಷ್ಟ ಬಂದ್ರೂ ಎದುರಿಸ್ಬೇಕು, ಸೈಡ್ಗೆ
ಎದುರಿಸ್ಬೇಕು.
ಸಾವೇ ಪರಿಹಾರ ಅಲ್ಲ ಅನ್ನೋದು.
ಹಾಂ ಸಾವು ಪರಿಹಾರ ಅಲ್ಲ ಅನ್ನೋದು ಒಳ್ಳೆ ಚೆನ್ನಾಗಿ.
ಇನ್ನೊಂದು ವರದಕ್ಷಿಣೆ ಕಿರುಕುಳದ ಬಗ್ಗೆ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ ಇಲ್ಲಿ ಅಲ್ಲ ಅಂತ ಕೂಡ ತೋರಿಸಿದ್ದಾರೆ.
ಹೌದು, ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಹೌದು, ನಮ್ಮ ಕೈ ಕಾಲು ಚೆನ್ನಾಗಿದೆ, ಕಣ್ಣು ಎಲ್ಲ ಚೆನ್ನಾಗಿ ಕೊಟ್ಟು ದೇವ್ರು ಕೊಟ್ಟಿದ್ದಾಗ ಅದನ್ನ ಯೂಸ್ ಮಾಡ್ಕೊಬೇಕು ನಾವು.
ಅದ್ರ
ಒಬ್ರು ಕಣ್ಣು ಹಂಗ ಕೆಲವು ಕಣ್ಣು ಕೈ ಕಾಲು ಯಾವುದೂ ಇಲ್ಲ, ಆದ್ರೂ ಅವ್ರು ಎಷ್ಟು ಸ್ವಿಮ್ ಮಾಡ್ತಾರೆ, ಎಷ್ಟು ಚೆನ್ನಾಗಿ ಹೈ ಜಂಪ್ ಮಾಡ್ತಾರೆ. ಅವ್ರ ಮುಂದೆ ನಾವೆಲ್ಲ ದೊಡ್ಡ ಕೋಟ್ಯಾಧೀಶರು ನಾವು ಅವ್ರ ಮುಂದೆ ನಾವೆಲ್ಲ.
ಜೀವನದಲ್ಲಿ ಸಾಲ ಮಾಡ್ಕೊಂಡವರು ಸಾಕಷ್ಟು ಬದುಕಿದ್ದಾರೆ, ಅದಕ್ಕೆ ಸಾವೇ ಕಾರಣ ಅಲ್ಲ ಅಂತ ಕೂಡ ಈ ಮೆಸೇಜ್ ಮೂಲಕ
ಹೌದು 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 ಹೌದಪ್ಪ, ಚೆನ್ನಾಗಿದೆ, ಚೆನ್ನಾಗಿ ಮಾಡಿ.
ಎಲ್ಲರಿಗೂ ಅದೇ ಈ ಥರ ಈ ನಡುವೆ ಫಿಲ್ಮ್ ಈ ಥರ ಯಾರೂ ತೆಗಿತಾ ಇಲ್ಲ. ಸಂಸಾರದ್ದು ಎಲ್ಲರೂ ಪ್ರತಿಯೊಬ್ರದ್ದು ನಮ್ಮ ತಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಬೇಕಾ ಇದು ಭಾಳ ಇದೆ. ಇದರಿಂದ ಈಗೆಲ್ಲ ಈ ಸೋಷಿಯಲ್ ಮೀಡಿಯಾ ಅದು ಇದು ಬಂದ್ಬಿಟ್ಟು ಬೇರೆ ಯಾವುದಾದಕ್ಕೋ ಕೆಟ್ಟಿದ್ದಕ್ಕೆ ಚಟಕ್ಕೆಲ್ಲ ಇದು ಅಡಿಕ್ಟ್ ಆಗ್ತಿದ್ದಾರೆ. ಇದನ್ನ ನೋಡ್ಬಿಟ್ಟು ನಮ್ಮ ಸಂಸಾರ ಬೇರೆದಕ್ಕೆ ಯಾವುದು ಅಟ್ರಾಕ್ಟ್ ಆಗದೆ ನಮ್ಮ ಕೈಯಲ್ಲಿ ಎಷ್ಟು, ನಮ್ಮ ಕಾಲ್ಗೆ ಎಷ್ಟು ಆಗುತ್ತೋ ನಮ್ಮ ಕೈಯಲ್ಲಿ ಆಗೋಷ್ಟು ಮಾತ್ರ ನಾವು ನಮ್ಮ ಮಕ್ಳಿಗಾಗಲಿ ಅಥವಾ ನಮ್ಮ ಅಪ್ಪ ಅಮ್ಮ ಅಷ್ಟು ಮಾತ್ರ ನಾವು ಮಾಡಬೇಕು.
ರೂಪಿಸ್ಕೊಳ್ಳೋದಕ್ಕೆ ಯೋಜನೆಗಳನ್ನ ಹಾಕೋಬೇಕು.
ಅತಿಯಾಗಿ ಯಾವುದನ್ನು ಅದು ಅದೇ ಅಮೃತ ಕಡ ವಿಷ ಆಗುತ್ತೆ ಅಂತ ಹೇಳ್ತಾರೆ ಅತಿಯಾದರೆ. ಅದಕ್ಕೆ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಮಾತ್ರ ಅಳವಡಿಸ್ಕೊಂಡು ನಮ್ಮ ಮಕ್ಳಿಗೆ ಆಗಲಿ, ಅಪ್ಪ ಅಮ್ಮನಿಗಾಗಲಿ, ಹೆಂಡತಿ ಮಕ್ಳಿಗಾಗಲಿ ಅಷ್ಟು ಮಾತ್ರ ಅಳಿಸ್ಕೊಂಡು ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು ಅಂತ ಹೇಳ್ತಿದೆ. ಅದೇ ಇದು ಭಾಳ ಒಳ್ಳೆ ಚಿತ್ರ, ಎಲ್ಲರೂ ಬಂದು ನೋಡಿ.
ಬೇರೆ ಸಿನಿಮಾಗಳಿಗಿಂತ ಇದು ವಿಭಿನ್ನ ಅನ್ನೋದಾದ್ರೆ ಯಾವ ಒಂದು ಸಾಕ್ಷ್ಯವನ್ನ ತೋರಿಸ್ತೀರಾ ಸರ್?
ಹೌದು, ವಿಭಿನ್ನ ಅಂತ ಅಂದ್ರೆ ನಮ್ಮ ಇಡೀ ಫ್ಯಾಮಿಲಿಗೇನೆ ಇದೆಲ್ಲ ಭಾಳ ಒಂದು ಪಾಠ ಇದ್ದಂತೆ.
ನೋಡ್, ಚಿಕ್ಕ ಮಕ್ಕಳಿಂದ ದೊಡ್ಡವ್ರವರೆಗೂ ನೋಡ್ಕೊಂಡು
ಚಿಕ್ಕ ಮಕ್ಕಳು ಪ್ರತಿಯೊಬ್ರಿಗೂ, ದೊಡ್ಡವರಿಂದ ಚಿಕ್ಕ ಮಕ್ಕಳವರೆಗೂ ಇದು ಒಳ್ಳೆ ಚಿತ್ರನೇ. ಇದರಿಂದ ಭಾಳ ಪಾಠ ಕಲ್ತ್ಕೊಳ್ಳೋದಿದೆ. ನಾವು ಇದನ್ನ ನೋಡ್ಕೊಂಡು ನಮ್ಗೆ ಒಳ್ಳೇದು ಮಾತ್ರ ನಾವು ಅಳವಡಿಸ್ಕೊಳ್ಳೋದು ಭಾಳ ಒಳ್ಳೇದು. Thank you.
ಥರ ಚೆನ್ನಾಗಿ ಇದೆ, ನಾವೆಲ್ಲ ಅನುಭವಿಸಿದ್ವಿ. ಇವಾಗ ಇದನ್ನ ನೋಡಿದ್ರೆ ನಮ್ಗೆ ತುಂಬ ಅರ್ಥ ಆಯ್ತು. ಚೆನ್ನಾಗಿ ಮಕ್ಕಳು ಸಾಲ ಮಾಡುವಾಗ ಸ್ವಂತ ಜವಾಬ್ದಾರಿ ತಗೋಬೇಕು.
ಸಾಲ ಮಾಡುವಾಗ ಫ್ಯಾಮಿಲಿಲಿ ಎಲ್ಲರಿಗೂ ತಿಳಿಸೇ ಮಾಡ್ಬೇಕು, ಆ ಸಾಲದ ಜವಾಬ್ದಾರಿಯನ್ನ ಎಲ್ಲರೂ ತಗೋಬೇಕು. ಯಾಕಂದ್ರೆ ಸಾಲ ಮಾಡಿದ್ದೆ ಫ್ಯಾಮಿಲಿಗೋಸ್ಕರ ಅಂದ್ರೆ ಅದರಲ್ಲಿ ಎಲ್ಲರೂ ಭಾಗವಹಿಸಿರ್ಬೇಕು.
ಹೌದು ಹೌದಮ್ಮ, ಈ ಇದರಲ್ಲಿ ಎಷ್ಟು ಕಷ್ಟ ಪಡ್ತಾರೋ ಆ ಕಷ್ಟ ಎಲ್ಲ ನಾವು ಅನುಭವಿಸಿದ್ವಿ.
ನಾವು ಯಾರ ಬಯಕೆಗಳನ್ನ ತೀರಿಸೋದಕ್ಕೋಸ್ಕರ ಸಾಲ ಮಾಡಿರ್ತೀವೋ ಅವರದ್ರಲ್ಲಿ ಪಾಲುಗಳನ್ನ ತಗೋದಿಲ್ಲ ಅಂತ ಹೇಳಿ ಈ ಸಿನಿಮಾ ಮೂಲಕ ನೋಡ್ಬೋದು.
ಹಾ, ಮಕ್ ಮಾಡಿ ತಗೋ ಮಕ್ಕಳು ಚೆನ್ನಾಗಿ, ಮಕ್ಕಳು ಹೆಂಗ್ ನೋಡ್ಕೋಬೇಕು, ಮಕ್ಕಳು ಹೆಂಗ್ ಬಲ್ಸ್ ಬೆಳೆಸ್ಬೇಕು ಅಂತ ಇದರಲ್ಲಿ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ನಮ್ಗೆ ತುಂಬ ಇಷ್ಟ ಆಯ್ತು.
ಸೊ ಹೇಳ್ಬೋದಿಲ್ಲ ನಿಮ್ಮ ನಿಮ್ಮ ಅನಿಸಿಕೆ?
ಸೊ ಈ ಮೂವಿಯಿಂದ ಯುವ ಯುವಕರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಯಾಕಂದ್ರೆ ಇಲ್ಲಿ ಅವ್ರಿಗೆ ಸ್ಟ್ರೆಸ್, ಇವಾಗ ಎಜುಕೇಶನ್ ಎಲ್ಲರಿಗೂ ಇವಾಗ ಎಲ್ಲರೂ, ಸೊ ಬೇಸಿಕ್ಲಿ ಎಲ್ಲರಿಗೂ ನಂಬರ್ ಒನ್ ಆಗಿ ಬರಬೇಕು.
ಅವ್ರ ಪೇರೆಂಟ್ಸ್ ಅವ್ರ ಮೇಲೆ ತುಂಬಾ ಸ್ಟ್ರೆಸ್ ಆಗ್ತಾರೆ. ಅಂಡ್ ಅವರಿಗೆ ಅವ್ರೇನ್ ಮಾಡ್ಬೇಕಂತ ಇರಲ್ಲ. ಎಲ್ಲರೂ ಎಜುಕೇಶನೇ is the only ಒಪಿ ಇದು ಓನ್ಲಿ ಆಪರ್ಚುನಿಟಿ ಅವ್ರ ಹತ್ರ ಅನ್ಕೊಂಡಿದ್ದಾರೆ. But that's not the truth. ಎಲ್ಲರಿಗೂ ಏನ್ ಬೇಕಂದ್ರೆ ಮಾಡ್ಬೋದು. ಅವರಲ್ಲಿ ಏನ್ ಟ್ಯಾಲೆಂಟ್ ಇದೆ ಅದನ್ನ ಅವ್ರು ನೋಡ್ಕೋಬೇಕು. ಅಂಡ್ ಅದ್ರಲ್ಲಿ ಅವ್ರು ಹೋದ್ರೆ ಅವ್ರು ಹ್ಯಾಪಿಯಾಗಿರ್ತಾರೆ. ಹ್ಯಾಪಿಯಾಗಿದ್ರೆ ಅವ್ರು ಇನ್ನೂ ಮಾಡ್ಬೋದು. ಈಗ ಜಸ್ಟ್ ಅವ್ರ ಪೇರೆಂಟ್ಸ್ನ ಇಂಪ್ರೆಸ್ ಮಾಡಕ್ ಇವಾಗ ಓದ್ಬಿಟ್ಟು ಆಮೇಲೆ ಫ್ಯೂಚರಲ್ಲಿ ಪ್ರಾಬ್ಲಮ್ ಆದ್ರೆ ಆಮೇಲೆ ಅವರಿಗೆ ಆ ಲೈಫೇ ಆಮೇಲೆ ಹಾಳಾಗೋದು.
ಇಲ್ಲಿ ಪ್ರೀತಿಸಿ ವಿವಾಹ ಆದ್ರೆ ಇಬ್ರು ಕೂಡ ಸಂಸಾರವನ್ನ ನೋಡ್ಕೊಂಡು ಹೋಗ್ಬೇಕು. ಹೆಂಡತಿ ಮೊದಲನೇದು ನಾವಿಬ್ರು ಕೂಡ ಚೆನ್ನಾಗಿ ಸಂಸಾರವನ್ನ ಮಾಡ್ಕೊಂಡು ಹೋಗ್ಬೇಕು ಅಂತ ಮೊದಲನೇದು ಪ್ರಾಮಿಸ್ ತಗೊಂಡಿರ್ತಾರೆ. ಆಮೇಲೆ ಗಂಡನೇ ಎಲ್ಲ ನೋಡ್ಕೋಬೇಕು ಅಂತ ಈ ಫಿಲ್ಮ್ ಅಲ್ಲಿ ಇದೆ. ಅದಕ್ಕೆ ಮೆಸೇಜ್ ಏನ್ ಕೊಡ್ತೀರಾ ಯೂತ್ಸ್ಗೆ, ಎಸ್ಪೆಷಲಿ ಪ್ರೀತಿಸಿ ಮದುವೆ ಆಗೋರ್ಗೆ?
ಯೂತ್ಸಿಗೆ ಏನಂದ್ರೆ ಇವಾಗ ಕರೆಕ್ಟ್, ಪ್ರೀತಿಸಿ ಮದುವೆ ಆಗಿದ್ರೆ ಇವಾಗ ನೀವು ಇಬ್ರು ಪ್ರೀತಿಸಿದೀರಾ ಅಂದ್ರೆ ಇಬ್ರು ಇಬ್ರನ್ನ ಚೂಸ್ ಮಾಡ್ಕೊಂಡಿದ್ದೀರಾ. ಇಲ್ಲಿ ಬಂದು ಒಬ್ರು ಒಬ್ರನ್ನ ಚೂಸ್ ಮಾಡಿಲ್ಲ. ಸೊ ಇಲ್ಲಿ ಇಬ್ರುನ ಏನ್ ಮಾಡೋದಂದ್ರೆ ಇಲ್ಲಿ ಇಬ್ರು ಇಬ್ರಿಗೆ ಸಹಾಯ ಸಹಾಯ ಮಾಡ್ಬೇಕು. ಇಲ್ಲಿ ಹೆಂಡತಿನೂ ಅವ್ರ ಕಡೆಯಿಂದ ಏನ್ ಮಾಡ ಮೇಡ್ ಏನ್ ಮಾಡಕ್ಕಾಗುತ್ತೋ ಮಾಡ್ಬೇಕು, ಗಂಡನು ಏನ್ ಮಾಡ್ಬೇಕಾಗುತ್ತೋ ಮಾಡ್ಬೇಕು. ಇಲ್ಲಿ ಇದು ಒಂದು ರಿಲೇಶನ್ಶಿಪ್, ಪಾರ್ಟ್ನರ್ಶಿಪ್ ತರ. ನೀವು ಇಬ್ರು ಇದಲ್ಲಿದ್ದೀರಾ, ಒಬ್ರು ಮಾತ್ರ ಇಲ್ಲ. ಸೊ ಒಬ್ರು ಮೇಲೆ ಬರ್ಡನ್ ಹಾಕಿ ಅವ್ರನ್ನ ಎಲ್ಲ ಅವರೇ ತಪ್ಪು ಮಾಡಿದ್ದಾರೆ, ನಿಮ್ಮಿಂದನೇ ನಮ್ ಲೈಫ್ ಹಾಳಾಗಿದೆ ಅಂತ ಅದೆಲ್ಲ ಹೇಳಕ್ಕೆ ಇಲ್ಲ. ನೀವ್ ಅವ್ರನ್ನ ಚೂಸ್ ಮಾಡಿದ್ದೀರಾ, ಅವ್ರು ನಿಮ್ನ ಚೂಸ್ ಮಾಡಿದ್ದೀರಾ. ಲೈ ನೀವು ಲೈಫ್ ಇರೋ ತನಕ, ನಿಮ್ದು ಎಷ್ಟು ಆಯುಸ್ ಇರೋ ತನಕ ನೀವು ಇಬ್ರು ಒಂಟಿ ಒಟ್ಟಿಗೆ ಬಾಳ್ಬೇಕು, ಇಬ್ರು ಹ್ಯಾಪಿಯಾಗಿರ್ಬೇಕು ಅಷ್ಟೇ.
ಈ ಸೆಪ್ಟೆಂಬರ್ ಟೆನ್ ಅನ್ನೋದು ಏನಪ್ಪಾ ಅಂತಂದ್ರೆ ಸಾವುಗಳ ದಿನಾಚರಣೆಯನ್ನ ನಾವು ಯಾವ ರೀತಿ ಇನ್ನು ಮೇಲೆ ಕಡಿಮೆ ಮಾಡಬೇಕು ಅನ್ನೋದ್ರ ಬಗ್ಗೆ. ಸೆಪ್ಟೆಂಬರ್ ಟೆನ್ ಇದ್ರ ಬಗ್ಗೆ ಮಾತಾಡಿ.
ಈ ಸೆಪ್ಟೆಂಬರ್ ಟೆಂತ್ ಇವಾಗ ಯೂಶುವಲ್ ಆಗಿ ನಾವು ಇಂಡಿಪೆಂಡೆನ್ಸ್ ಡೇ, ರಿಪಬ್ಲಿಕ್ ಡೇ ಆ ತರ ಅಂದ್ರೆ ಎಲ್ಲರೂ ಸೋಷಿಯಲ್ ಮೀಡಿಯಾಲ್ಲಿ ಹಾಕ್ತಾರೆ. ಆದ್ರೆ September tenth World Suicide Prevention Day ಅಂತ ಯಾರು ಏನು ಹಾಕ್ತಿಲ್ಲ. ಸೊ ಈ ಮೂವಿ ಮೂಲಕ ಇಂದ ಇವಾಗ ಇದನ್ನ ತುಂಬಾ ಪ್ರಾಮಿನೆನ್ಸ್ ಸಿಗುತ್ತೆ. ಇಲ್ಲಿಂದ ಇದ್ ಈ ಸೆಪ್ಟೆಂಬರ್ ಟೆಂತ್ ಇವಾಗ ಎಲ್ಲರಿಗೂ ಗೊತ್ತಾಗುತ್ತೆ ಈ ತರ ಒಂದು.
ಅಂದ್ರೆ ಮೂವಿ ಯಾವ ಯಾವ ಕಾರಣಕ್ಕೋಸ್ಕರ ಸೂಸೈಡ್ ಆಗ್ತಿದೆ ಅಂತ ತೋರಿಸಿದ್ದಾರೆ.
ಕರೆಕ್ಟ್, ಹೌದು.
ಸೊ ಮೇನ್ ಪಾಯಿಂಟ್ ಅದಾಗಿದೆ.
ಈ ಮೇನ್ ಪಾಯಿಂಟ್ ಆಗಿ ಇವಾಗ ಸೊ ಬೇಸಿಕ್ಲಿ ಸೂಸೈಡ್ ನ ಇವಾಗ ನಾವು it is a very serious issue. ಇದನ್ನ ನಾವು ಖಂಡಿತ ಡೀಲ್ ಮಾಡಬೇಕು. It is ಎಲ್ಲರಿಗೂ ಹೇಳ್ಬೇಕು ದಟ್ ಈ ಮೂವಿ ಮೂಲಕ ಗೊತ್ತಾಗ್ತಿದೆ that there are people help ಮಾಡಕ್ ಆಗತ್ತೆ. ಇವಾಗ ಡಾಕ್ಟರ್, ಸೈಕ್ಯಾಟ್ರಿಸ್ಟ್ ಇರ್ತಾರೆ, you can get help. So please help line government ಕೊಟ್ಟಿದ್ದಾರೆ, ಅದನ್ನ ಡೈಲ್ ಮಾಡಿ. ನಿಮ್ಗೆ ಏನಾದ್ರು ಪ್ರಾಬ್ಲಮ್ ಇದ್ರೆ ಮಾತಾಡಿ. ಎಂಡಿಂಗ್ your life, ನಿಮ್ನ ಸೂಸೈಡ್ ಮಾಡ್ಕೊಳ್ಳೋದು ಆನ್ಸರ್ ಇಲ್ಲ. ಅದನ್ನ ನಿಮ್ ಲೈಫ್ ಬಾಳಿ, ನಿಮ್ ಲೈಫ್ ಪರ್ಪಸ್ನ ನೀವು ಇದ್ ಮಾಡ್ಬೇಕು, ನಿಮ್ ಲೈಫ್ನ ಗೆಲ್ಬೇಕು, ಅದೇ ನಿಮ್ ಲೈಫ್ ಮೋಟಿವ್ ಅಂತ ನಾನು ಹೇಳ್ತೀನಿ.
Thank you.
Thank you.
September ten movie ನೋಡಿ ನೋಡಾಯ್ತು ಎಲ್ಲರೂ. ಮೂವಿ ಮಾಡೋದಕ್ಕಿಂತ ಮುಂಚೆ, ಮೂವಿ ಆದ್ಮೇಲೆ ನಿಮ್ಮ ಒಂದು ಅಭಿಪ್ರಾಯವನ್ನು ತಿಳಿಸಿ.
ನಮಸ್ತೆ. ಈಗಿನ ಮೂವಿ ನೋಡ್ಕೊಂಡು ಬಂದಿದ್ದೀವಿ. ಓಂ ಸಾಯಿ ಪ್ರಕಾಶ್ ಸರ್ ಅವರು ಭಾಳ ಅದ್ಭುತವಾಗಿ ಸಿನಿಮಾನ ತೆಗ್ದಿದ್ದಾರೆ. ಅಂದರೆ ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈಗ ಏನು ಅನಾಚಾರಗಳು ಮತ್ತು ಕೆಟ್ಟ ಕೆಟ್ಟ ಇದನ್ನೆಲ್ಲ ನಡೀತಾ ಇದೆ, ಅದನ್ನೆಲ್ಲ ತಡೆದು ಒಂದು ಆತ್ಮಹತ್ಯೆಯನ್ನು ಮಾಡ್ಕೋಬಾರ್ದು. ನಾವು ಸಾಲಗಳನ್ನ ತಗೊಂಡ್ರೆ ಅದು ಯಾವ ರೀತಿ ನಿಭಾಯಿಸಬೇಕು. ನಮಗೆ ಎಷ್ಟು ಬೇಕೋ ಅಷ್ಟೇ, ನಾವು ಎಷ್ಟು ನಮ್ಮಲ್ಲಿ ಕಾಲನ್ನ ನೀಡಬೇಕು ಅಷ್ಟೇ ನೀಡಬೇಕು. ಅದಕ್ಕಿಂತ ಜಾರಿದ್ರೆ ನಾವು ಕೆಳಗಡೆ ಬಿದ್ದು ಹೋಗ್ತೀವಿ, ಕೊನೆಗೆ ಆತ್ಮಹತ್ಯೆಗೆ ಶರಣಾಗಬೇಕಾಗುತ್ತೆ. ಅದನ್ನೆಲ್ಲ ಮಾಡಬಾರ್ದು. ಯಾವ ರೀತಿ ಜೀವನವನ್ನು ಸಾಗಿಸ್ಬೇಕು ಅಂತೇಳಿ ಭಾಳ ಅದ್ಭುತವಾಗಿ ತೆಗೆದಿದ್ದಾರೆ. ಈ ಒಂದು ಕೋಟಿ ಕೋಟಿ ಖರ್ಚು ಮಾಡಿ ಎಲ್ಲರೂ ಸಿನಿಮಾವನ್ನು ಮಾಡ್ತಾರೆ. ಮಾಡಿ ಎಲ್ಲನೂ ಆಕ್ರೋಶವನ್ನು ಮಾಡಿ ಮತ್ತು ಬೇರೆ ಬೇರೆ ರೀತಿಯಲ್ಲಿ ಪ್ರಚೋದನೆಯನ್ನು ಮಾಡ್ತಾ ಇರ್ತಾರೆ. ಆದರೆ ನಮ್ಮ ಗುರುಗಳಾದಂಥ ಸಾಯಿ ಪ್ರಕಾಶ್ ಸರ್ ಅವರು ಭಾಳ ಅದ್ಭುತವಾಗಿ ಎಲ್ಲರನ್ನ ತಿದ್ದುವಂಥ ಕೆಲಸ, ಸಮಾಜವನ್ನು ತಿದ್ದುವಂಥ ಕೆಲಸ ಮಾಡಿದ್ದಾರೆ. ಎಲ್ಲರೂ ಮಕ್ಕಳು ಮರಿ ಎಲ್ಲರೂ ಬಂದು ಸಿನಿಮಾ ಥಿಯೇಟ್ರಲ್ಲಿ ನೋಡಿ ಭಾಳ ಚೆನ್ನಾಗಿ ಮೂಡಿ ಬಂದಿದೆ. ಅದ್ಭುತವಾದಂಥ ಚಿತ್ರ. ಜೈ ಹಿಂದ್, ಜೈ ಕರ್ನಾಟಕ.
Thank you.
ಆ ಸಿನಿಮಾ ನೋಡಿದಾಗ ಭಾಳ ಸಂತೋಷ ಆಯಿತು. ಯಾಕೆಂತಂದರೆ ಇವತ್ತಿನ ಸಮಾಜ ಏನಾಗಿದೆ, ಏನೋ ಅವ್ರ ಕಷ್ಟಕ್ಕೋಸ್ಕರ ಏನೋ ಸಾಲ ಎಕ್ಸೆಟ್ರಾ ಏನೋ ಮಾಡ್ಕೊಂಡಿರ್ತಾರೆ. ಹಾಗಾಗಿ ಅವರು ಎಷ್ಟು ಸಾಲಕ್ಕೆ ಸಾಲ ಜಾಸ್ತಿ ಆದಾಗ ಅವರು ಅದನ್ನು ತೀರ್ಸೋಕ್ಕಾಗ್ದೇನೆ ಏನು ಮಾಡ್ತಾರೆ, ಅಯ್ಯೋ ನನ್ನ ಕೈಲಿ ಆಗ್ತಾ ಇಲ್ಲಪ್ಪ, ಯಾತಕ್ಕೋಸ್ಕರ ಈ ಜೀವ ಇರಬೇಕು ಅಂತ ಅವರು ಏನೋ ಅಂದ್ಕೊಂಡು ಏನು ಮಾಡ್ತಾರೆ, ಆ ಸಾವೇ ಇದಕ್ಕೆ ಪರಿಹಾರ ಅಂತ ತಿಳ್ಕೊಬಿಡ್ತಾರೆ. ಅದು ನಿಜವಾಗ್ಲೂ ಅದು ಪರಿಹಾರ ಅಲ್ಲ. ಈ ದೊಡ್ಡವರು ಹೇಳಿದ್ದಾರೆ, ಆ ಧೈರ್ಯಂ ಸರ್ವತ್ರ ಸಾಧನಂ ಅಂತ. ನಮ್ಮಲ್ಲಿ ಒಂದು ಧೈರ್ಯ ಕೊಟ್ಟಾಗ, ಈ ಥರ ನಾವು ಒಂದು ಏನೋ ಒಂದು ಸಾಲ ಮಾಡಿದಾಗ ಅಥವಾ ನಮ್ಗೆ ಏನಾದ್ರು ಒಂದು ಕಷ್ಟ ಬಂದಾಗ ನಾವು ಎದುರಿಸಿ ನಿಲ್ಲಬೇಕು. ಯಾಕೆಂತಂದರೆ ಸಾವೇ ಪರಿಹಾರ ಅಲ್ಲ. ಹಾಗಾಗಿ ಈ ಥರದ ಒಂದು ಮೆಸೇಜ್ ಇರ್ತಕ್ಕಂಥ ಈ ಅತ್ಯದ್ಭುತವಾದ ಸಿನಿಮಾ, ಈ ಸೆಪ್ಟೆಂಬರ್ ಹತ್ತು ಸಿನಿಮಾ, ಇದು ಬಹಳ ಚೆನ್ನಾಗಿದೆ. ಇವತ್ತು ಮಿಡ್ಲ್ ಕ್ಲಾಸು ಫ್ಯಾಮಿಲಿಗಳಾಗ್ಬೋದು, ಅಲ್ಲ ಏನು ಪ್ಯೂರ್ ಫ್ಯಾಮಿಲಿಯಿಂದ ಹಿಡಿದು ಹೈ ಫ್ಯಾಮಿಲಿವರೆಗೂ ಕೂಡ ಅವ್ರದ್ದೇ ಆದ ಒಂದು ಕಷ್ಟಗಳಿರ್ತದೆ. ಅದೆಲ್ಲದಕ್ಕೂ ಒಂದು ಸೊಲ್ಯೂಷನ್ ಇದೆ. ಹಾಗಾಗಿ ಇದು ಒಂದು ಇಷ್ಟು ಕಷ್ಟಗಳಿಗೆಲ್ಲ ನಾವು ಸಾವು ಒಂದೇ ಅಲ್ಲ ಪರಿಹಾರ, ಇದಕ್ಕೂ ಕೂಡ ಬೇರೆ ರೀತಿಯಾದ ಒಂದು ಉದಾಹರಣೆ ಇದೆ. ನಾವು ಕೂಡ ಬದುಕಿ ಸಾಧಿ ತೋರಿಸ್ಬೋದು ಅಂತ ಹೇಳ್ಬಿಟ್ಟು ಸಾವು ಪರಿಹಾರ ಅಲ್ಲ ಅನ್ನೋದನ್ನು ತುಂಬ ಚೆನ್ನಾಗಿ ಬಿಂಬಿಸಿದ್ದಾರೆ ನಮ್ಮ ಡೈರೆಕ್ಟರ್ ಸಾಯಿ ಪ್ರಕಾಶ್ ಸರು. ಇದು ಎಲ್ಲರೂ ಬಂದು ನೋಡಬೇಕು ಥಿಯೇಟ್ರಲ್ಲಿ ಸಿನಿಮಾನ ಅನ್ನೋದು ನಮ್ಮ ಆಸೆ madam. Thank you madam.
Thanks. Film release ಆಯಿತು ಆಲ್ರೆಡಿ ಇವಾಗ, ಅದ್ರ ಬಗ್ಗೆ ಒಂದೆರಡು ಮಾತು.
ಸಿನಿಮಾ ತುಂಬಾ ಚೆನ್ನಾಗಿದೆ, ಒಳ್ಳೆ ಮೆಸೇಜ್ ಕೂಡ ಇದೆ. ಸೂಸೈಡ್ ಮಾಡ್ಕೋಬಾರ್ದು, ಸೂಸೈಡ್ ಒಂದೇ ಪರಿಹಾರ ಅಲ್ಲ ಅನ್ನೋದನ್ನ ಹೇಳ್ಕೊಟ್ಟಿದ್ದಾರೆ. ಅಂಡ್ ಈ ಸಿನಿಮಾದಲ್ಲಿ ನಾನು ಕೂಡ ಆಕ್ಟ್ ಮಾಡಿದ್ದೀನಿ. ಹಾ, ಸೊ ಎಲ್ಲರೂ ಬಂದು ಇದು ಫುಲ್ ಕುಟುಂಬ ಸಮೇತ ನೋಡುವಂಥ ಸಿನಿಮಾ ಆಗಿರೋದ್ರಿಂದ ಎಲ್ಲರೂ ಬಂದು ಸಿನಿಮಾ ನೋಡ್ಬೇಕು ಅಂತ ಕೇಳ್ಕೊತೀನಿ. ಚಿಕ್ಕ ಮಕ್ಕಳಿಂದ ದೊಡ್ಡವರು ಎಲ್ರಿಗೂ ಒಂದು ಒಳ್ಳೆ ಮೆಸೇಜ್ ಇದೆ.
ನಿಮ್ ನಿಮ್ಮ ಪಾತ್ರ ಇದರಲ್ಲಿ ಪ್ರೀತಿಸಿ ಮದುವೆ ಆಗಿದ್ರಿ?
ಇಲ್ಲ ಇಲ್ಲ ಇಲ್ಲ, ನನ್ನ ಪಾತ್ರ ಪ್ರೀತಿಸಿ ಮದ್ವೆ ಆಗಿರೋದಲ್ಲ.
ಹ್ಮ್.
ಒಂದು ವೈಫ್ ಆಗಿ ಹಸ್ಬೆಂಡ್ ಎಕನಾಮಿಕಲ್ನ ನಾನು ಅವ್ರನ್ನ ಅರ್ಥ ಮಾಡ್ಕೊಳ್ದೆ ಅವ್ರಿಗೆ ತುಂಬಾ ಹಿಂಸೆ ಕೊಡ್ತೀನಿ.
ಅರ್ಥ ಮಾಡ.
ಅದರಿಂದ ಅಂದ್ರೆ ಒಂದು ಹೆಣ್ಣು ಆಗ್ಲಿ ಗಂಡಾಗ್ಲಿ ಸಂಸಾರ ಅನ್ನೋದು ತಕ್ಕಡಿ ಥರ ನೀಟಾಗಿ ತುಂಬ್ಕೊಂಡು ಹೋಗ್ಬೇಕು. ಅದ್ರಲ್ಲಿ ಯಾರೇ ಆಗ್ಲಿ ಅದು ಹಠಕ್ ಬಿದ್ದು ಜೀವನ ಹಾಳು ಮಾಡ್ಕೋಬಾರ್ದು ಅನ್ನೋದ್ರ ಥರ. ಚೆನ್ನಾಗಿದೆ, ಬಂದು ನೋಡಿ ಸಿನಿಮಾನ. Thank you so much.
ಅದು ಏಳು ಮಲೆ ಬರ್ತಾ ಇದೆ ಅಂತ.
ಹೌದಾ?
ಹಾ, ಇಲ್ಲಿಗೆ ಬಂದ್ರೆ ಇದು ಕವರ್ ಆಗುತ್ತೆ.
Okay.
September ten ಅಂದರೆ ಹೇಳೋಕ್ಕಾಗಲ್ಲ. ಯಾಕಂತಂದರೆ ಪ್ರತಿಯೊಬ್ಬ ಮನುಷ್ಯ ಆತ್ಮಹತ್ಯೆ ಮಾಡ್ಕೊಳೋದೇ ಒಂದು ಸೊಲ್ಯೂಷನ್ ಅಂತ ಅಂದ್ಕೊಂಡ್ಬಿಟ್ಟಿರ್ತಾರೆ ಅಲ್ವಾ? ಈ ಒಂದು ಸಂದರ್ಭದಲ್ಲಿ ಹೆಣ್ಮಕ್ಳಾಗಿ ನಾವೇ ಬದುಕ್ತಾ ಇದ್ದೀವಿ, ಏನಕ್ಕೂ ಕಮ್ಮಿ ಇಲ್ಲಪ್ಪ ಅಂತೇಳಿ ನಾವು ಕೂಡ ಬದುಕ್ತಾ ಇದ್ದೀವಿ. ಸೊ ಒಂದಷ್ಟು ಜನ ಏನು ಮಾಡ್ತಾರೆ ಅಂದರೆ ಈ ಸಮಸ್ಯೆಗಳು ಒಳಗಡೆ ಸಿಕ್ಕಾಕೊಂಡ್ಬಿಡ್ತಾರೆ. ಆ ಸಿಕ್ಕಾಕೊಂಡಾಗ ಏನಾಗುತ್ತೆ, ಅದಕ್ಕೆ ಆಚೆ ಬರೋದಕ್ಕೆ ನೂರಾರು ದಾರಿ ಇರುತ್ತೆ. ಅದನ್ನು ಹುಡುಕದಿರ ಸೂಸೈಡ್ಗೆ ಅಂತಾನೆ ಯೋಚನೆ ಮಾಡಿಬಿಡ್ತಾರೆ ಫಸ್ಟ್ ಆಫ್ ಆಲ್ ಅಲ್ವಾ?
ಹೌದು, ಸ್ಟಾಪ್.
ಸೊ ಅದು ತಪ್ಪು. ಪ್ರತಿ ಒಂದು ಕಡೆ ನಿಧಾನ ಕುತ್ಕೊಂಡು, ಈಗ ನಾವು ಏನೇ ಒಂದು ವಸ್ತು ಆಗಲಿ ಕಳ್ಕೊಂಡ್ಬಿಟ್ಟಿದ್ರೆ ಕಣ್ಮುಂದೆನೇ ಇರುತ್ತೆ, ಬಟ್ ಸುತ್ತ ಹುಡುಕ್ತಾ ಇರ್ತೀವಿ, ಎಲ್ಲೂ ಸಿಗ್ತಿರಲ್ಲ.
ಸಮಾಧಾನ.
ಸಮಾಧಾನ ಕುತ್ಕೊಂಡಾಗ ಅದು ಎದುರುಗಡೆನೆ ಕಾಣಿಸ್ತಾ ಇರುತ್ತೆ. ಅವಾಗ ಮನಸ್ಸು ಕೂಡ ರಿಲ್ಯಾಕ್ಸ್ ಆಗುತ್ತೆ, ರಿಲೀಫ್ ಆಗುತ್ತೆ. ಅಯ್ಯೋ ಹೌದಪ್ಪ, ನಾವು ತಪ್ಪು ಮಾಡಿಬಿಟ್ವಿ, ಇಷ್ಟೆಲ್ಲ ಟೆನ್ಷನ್ ಯಾಕೆ ತಗೋ. ಅದೇ ಥರನೇ ಜೀವನ ಕೂಡ ಅಲ್ವಾ? ಈ ಜೀವನ ದೇವ್ರು ಕೊಟ್ಟಿರೋಂಥ ಒಂದು ಭಿಕ್ಷೆ. ನಾವು ಅದನ್ನ ಮುಗಿಯೋದಕ್ಕೆ ಮುಂಚೆ ಯಾವತ್ತೂ ಅಷ್ಟೇ ಸೂಸೈಡ್ ಮಾಡೋಕೆ ಹೋಗ್ಬಾರ್ದು, ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಇದು ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಸಾಯಿ ಪ್ರಕಾಶ್ ಸರ್ ನಿಮ್ಗೆಲ್ಲರಿಗೂ ಗೊತ್ತೇ ಇದೆ, ದಿಗ್ಗಜರಂಥವ್ರು ಎಂತೆಂಥ ಸಿನಿಮಾಗಳನ್ನ ಕೊಟ್ಟಿದ್ದಾರೆ ಮೇಡಮ್ ಅವರು. ಅಂಥ ವ್ಯಕ್ತಿ ಇಂಥ ಸಿನಿಮಾನ ಈ ಇಪ್ಪತ್ತೈದರಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ, ಹೌದು, ಯಾಕಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇಂಥ ಸಿನಿಮಾನ ನಮ್ಮ ಸಾಯಿ ಪ್ರಕಾಶ್ ಸರ್ ಕೊಟ್ಟಿರೋದಕ್ಕೆ ನಮ್ಗೆಲ್ರಿಗೂ ಭಾಳ ಭಾಳ ಖುಷಿ ಅನಿಸುತ್ತೆ.
ಇವಾಗಿನ ಒಂದು ಸಂದರ್ಭದಲ್ಲಿ ಈ ತರ ಸಿನಿಮಾ ಬೇಕಿತ್ತು, ಯೂತ್ಸ್ಗೆ ಬೇಕಿತ್ತು.
Because ಪ್ರತಿಯೊಂದು ಕಡೆ ನೋಡಿ, ಪ್ರತಿಯೊಂದು ಕಡೆ ಯಾವುದೋ ಒಂದು ಲವ್ ಫೇಲ್ಯೂರ್ ಆಯ್ತಾ ಸೂಸೈಡ್ ಮಾಡ್ಕೊತಾರೆ, ಈಗ ಆಸ್ತಿ ಅಂತಸ್ತು ಆಯ್ತಾ ಸೂಸೈಡ್ ಮಾಡ್ಕೊತಾರೆ, ಇಲ್ಲ ಹೌದು, ಇಲ್ಲ ಅಪ್ ಅಮ್ಮನ್ನೇ ಕೊಲೆ ಮಾಡ್ತಾರೆ, ಅಪ್ಪನ್ನೇ ಕೊಲೆ ಮಾಡ್ತಾರೆ.
ಲವ್ ಸೂಸೈಡ್ ಕೊಲೆಗಳು, ಆಸ್ತಿ ಸಲುವಾಗಿ ಕೊಲೆಗಳು.
ಯಾಕೆ? ಇರೋದೊಂದು ಜೀವನ, ಯಾವತ್ತು ಪ್ರತಿಯೊಂದು ಸರಿ ಎಲ್ಲಿ ಯಾವತ್ತೊಂದಿನ ಮಣ್ಣಿಗೆ ಹೋಗ್ಲೇಬೇಕು ಅಲ್ವಾ? ಅದಕ್ಕೆ ಯಾಕೆ ಇದ್ದು ಸಾಧಿಸ್ಬೇಕು, ಇರೋಷ್ಟು ದಿನ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೋಬೇಕು, ಮಕ್ಕಳನ್ನ ಚೆನ್ನಾಗಿ ನೋಡ್ಕೋಬೇಕು.
ಇದ್ದು ಅದನ್ನ ಸಾಧಿಸಿ ತೋರಿಸ್ಬೇಕು.
ಅನಾಥಾಶ್ರಮ ತಗೊಂಡೋಗಿ ಎಳ್ದು ಬಿಸಾಕ್ತಾರೆ. ಅವತ್ತು ಹೆಜ್ಜೆನೇ ಇಡಕ್ ಬರ್ದೇ ಇರೋ ಅಂಥವ್ರು ಕೈ ಹಿಡಿದು ನಡೆಸು ನಮ್ಮಂಥ ತಂದೆ ತಾಯಿದಿರು ಸಾಕ್ತಾರೆ. ಅವರು ತಂದೆ ತಾಯಿನ ಒಂದಷ್ಟು ನೋಡ್ಕೋಬೇಕು. ಅದೇ ಥರ ಅತ್ತೆ ಮಾವದಿರಾಗು ಪ್ರತಿ ಒಂದು ಕಡೆನೂ ಅಷ್ಟೇನೆ. ಈ ಎಲ್ಲಾನು ಇವಾಗ ಏನಾಗಿದೆ, ಫಸ್ಟು ಮೇಡಮ್ ನಿಮಗೆ ಗೊತ್ತಿರೋ ಹಾಗೆ ಫಸ್ಟು ಸೋಷಿಯಲ್ ಮೀಡಿಯಾ ಅದು ಯಾವುದೂ ಇರಲಿಲ್ಲ, ಕಣ್ಣಿಗೆ ಕಾಣಿಸ್ತಾ ಇರಲಿಲ್ಲ. ಬಟ್ ಈಗ ಒಂದಿಷ್ಟ ಆದ್ರೂ ಕೂಡ ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ಬಂದ್ಬಿಟ್ಟಿರತ್ತೆ.
ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಿದೆ.
ಸೊ ಏನಾಗ್ತಾ ಇದೆ, ನಮ್ಮ ಕನ್ನಡ ಇಂಡಸ್ಟ್ರಿ ಎಲ್ಲೋ ಒಂದು ಕಡೆ ಹೋಗ್ಬಿಡ್ತಾ ಇದೆಯಾ ಅನ್ನೋ ಭಯ ಕೂಡ ಇದೆ ಮೇಡಮ್ ನಮಗೆ.
ಇಲ್ಲ, ಸಾಮಾಜಿಕ ಒಂದು ವಿಚಾರಗಳನ್ನ ಇವತ್ತು ಈ ಫಿಲ್ಮಲ್ಲಿ ತೋರಿಸಿದ್ದಾರೆ.
ಇಂಥ ಸಂದರ್ಭದಲ್ಲಿ ದಯಮಾಡಿ ನಾನು ಎಲ್ಲರಿಗೂ ಬೇಡ್ಕೊಳ್ಳೋದು ಒಂದೇನೆ, ದಯಮಾಡಿ ನಮ್ಮ ಕನ್ನಡ ಇಂಡಸ್ಟ್ರಿನ ಉಳಿಸಿ ಬೆಳೆಸಿ. ಯಾಕೆಂದರೆ ನಮ್ಗೆ ಎಂಟರ್ಟೈನ್ ಬೇಕು, ನಿಮ್ಗೆ ಎಂಟರ್ಟೈನ್ ಬೇಕು. ಎಷ್ಟೋ ಜನ ಸಿನಿಮಾ ಇಲ್ಲದೆ ಸಿನಿಮಾನೇ ಪ್ರಪಂಚ ಅನ್ಕೊಂಡಿದ್ದೀರಾ, ಆದರೆ ಟಿ ವಿಗಳಲ್ಲಿ ಹಾಕೊತೀರಾ. ಬಟ್ ಒಬ್ಬ ಡೈರೆಕ್ಟ್ರು, ಒಬ್ಬ ಪ್ರೊಡ್ಯೂಸರ್ ಎಷ್ಟು ಕಷ್ಟಪಟ್ಟಿರ್ತಾರೆ ಗೊತ್ತಾ? ಒಂದು ಸಿನಿಮಾ ಬಂದು ಥಿಯೇಟ್ರಿಗೆ ನಿಲ್ಲೋಷ್ಟ್ರೊಳಗಡೆ ಎಷ್ಟು ಕಷ್ಟಪಟ್ಟಿರ್ತಾರೆ. ಬಟ್ ಅದನ್ನೆಲ್ಲ ನಿಮ್ಮ ಮನಸ್ಸಲ್ಲಿ ಇಟ್ಕೊಳ್ಳಿ. ನೂರು ರೂಪಾಯಿ, ಇನ್ನೂರು ರೂಪಾಯಿ, ಮುನ್ನೂರು ರೂಪಾಯಿನಲ್ಲಿ ಮುಖ ನೋಡಿಕೊಂಡು ನಮ್ಮಂಥವ್ರನ್ನೆಲ್ಲ ಬೆಳೆಸದೆ ಖಂಡಿತ ಇರಬೇಡಿ. ನೀವೆಲ್ಲ ಬಂದು ಸಿನಿಮಾ ನೋಡಿ, ಚೆನ್ನಾಗಿಲ್ಲ ಅಂತಂದರೆ ಆಮೇಲೆ ಮಾತು. ಫಸ್ಟ್ ಒಳ್ಳೆ ಸಿನಿಮಾನ ಗೆಲ್ಲಿಸಿ ಉಳಿಸಿ ಅಂತ ನಾನು ನಿಮ್ಮ ಮುಖಾಂತರ ಕೇಳ್ಕೊತಾ ಇದ್ದೀನಿ. Thank thank you sir, thank you.
ಸೊ ಸಿನಿಮಾ ಬಗ್ಗೆ ನಿಮ್ಮ ಅಭಿಪ್ರಾಯ? ಸಿನಿಮಾದಲ್ಲಿ ಮಧ್ಯಮ ವರ್ಗದಿಂದ ಹೈ ಕ್ಲಾಸ್ ವರ್ಗೂ ತೋರಿಸಿದ್ದೀರಾ, ಶಿಕ್ಷಣ ತೋರಿಸಿದ್ದೀರಾ, ವರದಕ್ಷಿಣೆ ಕಿರುಕುಳದ ಬಗ್ಗೆ ತೋರಿಸಿದ್ದೀರಾ. ಸೊ ಅದು ಸಮಾಜಕ್ಕೆ ಯಾವ ರೀತಿ ಸಂದೇಶ ಕೊಡ್ತು?
ಈ ಫಿಲ್ಮ್ ಬಂದು ಈ ಕಾಲಕ್ಕೆ ಒಳ್ಳೆ ಸಂದೇಶ ಕೊಟ್ಟಿದೆ ಮತ್ತು it has come out really very well.
ಎಸ್,
ಇದು ನಾನು ಏನು ಹೇಳ್ತೀನಿ ಅಂದರೆ, ಎಲ್ಲರೂ ಈ ಫಿಲ್ಮ್ ಬಂದು ನೋಡಬೇಕು. ಇದರಲ್ಲಿ ಒಂದು ಮೆಸೇಜ್ ಇದೆ ಸೊಸೈಟಿಗೆ, you especially ಯೂತ್ಗೆ ಹಾಂ ಯೂತ್ಗೆ ಮತ್ತು ಸೊಸೈಟಿಗೆ ಒಳ್ಳೆ ಮೆಸೇಜ್ ತಂದಿದ್ದಾರೆ.
ಸ್ವಲ್ಪ ವಾಯ್ಸ್.
ಸಾಯಿ ಪ್ರಕಾಶ್ ಸರ್ದು ಎಕ್ಸ್ಪೀರಿಯನ್ಸ್ ಇದರ ಈ ಮೂವಿನಲ್ಲಿ ತೋರಿಸಿದ್ದಾರೆ. ನೀವು ಮಾಧ್ಯಮ ಅವರು ಸ್ವಲ್ಪ ಜಾಸ್ತಿ ಪಬ್ಲಿಸಿಟಿ ಮಾಡಿಬಿಟ್ಟು ಇದು ಇದಕ್ಕೆ ಜನರು ಬಂದು ನೋಡಬೇಕು. ಯಾಕೆ ಗೊತ್ತಾ, ಮುಂಚೆ ಕಾಲದಲ್ಲಿ ತುಂಬ ಮೆಸೇಜಸ್ ಇತ್ತು ಫಿಲ್ಮ್ಸ್ನಲ್ಲಿ, ಇವಾಗ ಓನ್ಲಿ ಎಂಟರ್ಟೈನ್ಮೆಂಟ್ ಮತ್ತು ಫೈಟ್ಸ್ ಇದೆ. ಇದರಲ್ಲಿ ಒಂದು ಸಂದೇಶ ಇದೆ, ನೀವೆಲ್ಲ ಆ, ಬಂದು ನೋಡಬೇಕು. ತುಂಬ thanks.
ನನ್ನ ಹೆಸರು ಬಲರಾಮ್ ಅಂತ, ಮ್ಯೂಸಿಕ್ ಡೈರೆಕ್ಟ್ರು. ನಮ್ಮ ಗುರುಗಳಾದ ಸಾಯಿ ಪ್ರಕಾಶ್ ಅವ್ರ ಜೊತೆಗೆ ಒಂದು ಏಳು ಪಿಕ್ಚರ್ ನಾನು ಮ್ಯೂಸಿಕ್ ವರ್ಕ್ ಮಾಡಿದ್ದೀನಿ. ಈ ಪಿಕ್ಚರ್ ಕೂಡ ಸಣ್ಣ ಒಂದು ಕ್ಯಾರೆಕ್ಟರ್ನ ಆ್ಯಕ್ಟ್ ಮಾಡಿದ್ದೀನಿ. ಮುಖ್ಯವಾಗಿ ಈ ಸಬ್ಜೆಕ್ಟ್ ಒಂದು ಭಾಳ ಟಾಪ್ ಲೆವೆಲಲ್ಲಿದೆ. ಯಾಕಂದರೆ ಇದು ಭಾಳ ಇಂಪಾರ್ಟೆಂಟ್ ಮೆಸೇಜ್ ಇದು. ಒಂ ಒಬ್ಬೊಬ್ಬ ಫ್ಯಾಮ್ಲಿಲಿ ನಡೆಯತಕ್ಕಂಥ ಘಟನೆಗಳು, ಸಾಹುಕಾರ ಆಗಲಿ, ಬಡವರಾಗಿರಲಿ, ಓದಿರಲಿ ಓದದೇ ಇರಲಿ, ಹೆಂಗೆ ಇದ್ರೂ ಕೂಡ ಜೀವನ ನಡ್ಸ್ಕೊಂಡು ಹೋಗ್ಬೇಕಾದ ಪರಿಸ್ಥಿತಿ ಇದೆ ನಮ್ಮ ಇದರಲ್ಲಿ. ಅಂತ ಇದರಲ್ಲಿ ಹೆಚ್ಚಾಗಿ ನಾವು ಓದಲೇಬೇಕು, ಹೆಚ್ಚಾಗಿ ದುಡ್ಡು ಸಂಪಾದನೆ ಮಾಡಬೇಕು, ಹೆಚ್ಚಾದ ನಾವು ಸಮಾಜದಲ್ಲಿ ದೊಡ್ಡ ಹೆಸರು ಪಡಿಬೇಕಂತ ಏನೇನೋ ಓವರ್ ಚಿಂತನೆ ಮಾಡಿಕೊಂಡು ಏನೋ ಆತ್ಮಹತ್ಯೆಗಳು ಮಾಡ್ಕೊಂಡು ಹೋಗ್ತಾರೆ. ಅದು ಭಾಳ ತಪ್ಪು. ಅದರಿಂದ ಅಷ್ಟು ಕುಟುಂಬಗಳು ಹಾಳಾಗ್ತದೆ ಅನ್ನೋದು ನಮ್ಮ ನಮ್ಮ ಗುರುಗಳಾದ ಓಂ ಸಾಯಿ ಪ್ರಕಾಶ್ ಅವರು ಇದನ್ನು ಭಾಳ ಚಿತ್ರ ಸ್ಕ್ರೀನ್ ಪ್ಲೇ ತುಂಬ ಚೆನ್ನಾಗಿ ಮಾಡಿ ಮಾಡಿದ್ದಾರೆ. ಇದು ಒಂದು ಒಳ್ಳೆ ಮೂವಿ. ಎಲ್ಲ ಜನರು ನೋಡಿಬೇಕು. ಸಿನಿಮಾ ಥಿಯೇಟ್ರಿಗೆ ಬಂದು ಅವ್ರಿಗೆ ಒಂದು ಅವಕಾಶ ಕೊಡಿ. ನೀವೆಲ್ಲ ಬಂದ್ಬಿಟ್ಟು ಅವ್ರಿಗೆ ಆಶೀರ್ವಾದ ಮಾಡಿ ಅಂತ ನಾನು ಕಳಕಳ ಕೇಳ್ಕೊತೀನಿ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ಇದು ಸೆಪ್ಟೆಂಬರ್ ಟೆನ್ನು ಅಂದರೆ ವಿಶ್ವ ಆತ್ಮಹತ್ಯೆ ನಿಯಂತ್ರಣ ಮಾಡುವಂತಹ ದಿನವನ್ನು ಆಚರಣೆ ಮಾಡ್ಬೋದು ಅನ್ನೋದನ್ನು ನಾವು ತಿಳ್ಕೊಳ್ಳೋದಕ್ಕೆ ಇಷ್ಟು ವರ್ಷಗಳು ಬೇಕಾಗಿತ್ತು ಅಂತ ಅನ್ಸ್ಕೊತೀವಿ. ಯಾಕಂದರೆ ಪ್ರತಿಯೊಂದು ದಿನಗಳಿಗೂ ಅದರದ್ದೇ ಆದ ಒಂದು ಮಹತ್ವ ಇರುತ್ತೆ. ಆದರೆ ಈ ಆತ್ಮಹತ್ಯೆ ಹೇಗೆ ಆಗ್ತಾ ಇದೆ, ಇದನ್ನು ಹೇಗೆ ನಿಯಂತ್ರಣ ಮಾಡ್ಬೋದು ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಸೆಪ್ಟೆಂಬರ್ ಟೆನ್ ಅನ್ನೋ ಚಿತ್ರ ಭಾಳ ವಿಚಾರವಾಗಿ ಒಂದು ಪ್ರಸ್ತುತ ನಾಲ್ಕು ವಿಭಾಗಗಳಲ್ಲಿ ತೋರಿಸಿದ್ದಾರೆ. ಇದೊಂಥರ ಕ್ರಿಯಾತ್ಮಕವಾದಂಥ ಚಿತ್ರ. ಯಾಕಂದರೆ ಇವತ್ತು ಆ ಥಿಯೇಟ್ರಿಗೆ ಜನಗಳು ಬರ್ ಬರದೇ ಇರುವಂತಹ ಸಂದರ್ಭಗಳು ನಾವು ಕಾಣ್ತಾ ಇದ್ದೀವಿ. ಆದರೆ ಒಳ್ಳೆ ಚಿತ್ರಕಥೆಗಳು ಬರ್ತಾ ಇಲ್ಲ ಅಂತ ಪ್ರೇಕ್ಷಕರು ಬಹಳಷ್ಟು ಒತ್ತಡಗಳಲ್ಲಿ ನೋಡ್ತಾ ಇದ್ದಾರೆ. ಆದರೆ ಇದು ಪ್ರೇಕ್ಷಕ ನೋಡಿದ್ರೆ ಖಂಡಿತ ಮನೆ ಕುಟುಂಬ ಸಮೇತರಾಗಿ ಬಂದು ನೋಡೋದ್ರಲ್ಲಿ ಎರಡು ಮಾತಿಲ್ಲ. ಮತ್ತು ಇದು ಹೇಗೆ ಆಗ್ತಿದೆ ಅಂದರೆ, ಯ- ಯ- ಇವತ್ತಿನ ಜನಮಾನಸಗಳಲ್ಲಿ ತುಂಬ ಹೈ ಬಜೆಟ್ ಸಿನಿಮಾಗಳು ಬಹಳ ಆ, ದೊಡ್ಡ ಮಟ್ಟದಲ್ಲಿ ಯಶಸ್ಸು ಕಾಣ್ತದೆ ಅಂತ, ಇದು ತುಂಬ ಅದಕ್ಕೂ ಮೀರಿದ ಯಶಸ್ಸನ್ನು ಕಾಣ್ತದೆ ಅಂತ ಅನ್ನೋದಕ್ಕೆ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಜನರ ಮನಸ್ಸಲ್ಲಿ ಉಳಿಯೋದಿದೆಯಲ್ಲ, ಅದು ಭಾಳ ಮುಖ್ಯ. ಆಡಂಬರತೆಯಲ್ಲಿ ಆಗೋದಕ್ಕಿಂತ ಸೆಪ್ಟೆಂಬರ್ ಟೆನ್ನಲ್ಲಿ ಮಕ್ಕಳ ಬಗ್ಗೆ ಆಗಿರ್ಬೋದು, ರೈತರ ಕಾಳಜಿ ಆಗಿರ್ಬೋದು, ಸಮಾಜದ ಏರಿಳಿತಗಳಾಗಿರ್ಬೋದು, ಎಲ್ಲವನ್ನೂ ಕೂಡ ಆ, ಧರ್ಮಗಳ ವಿಚಾರಗಳಾಗಿರ್ಬೋದು ಮತ್ತು ಮನಸ್ಸಿನ ಏರಿಳಿತಗಳನ್ನು ಭಾಳ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಆ ಇದನ್ನು ನೋಡಿದಾಗ ನೀವೆಲ್ಲರೂ ಕೂಡ ಆ, ಅದನ್ನು ಗಮನ ಹರಿಸ್ಕೊಳ್ಬೋದು ಅಂತ ಹೇಳೋಕೆ ಇಷ್ಟಪಡ್ತೀನಿ. ಫಸ್ಟು ಕುಟುಂಬ ಸಮೇತರಾಗಿ ಬಂದು ಈ ಚಿತ್ರ ನೋಡಿ, ಆ ಚಿತ್ರ ನೋಡಿದ್ಮೇಲೆ ನಿಮ್ಮ ಅನಿಸಿಕೆಗಳನ್ನು ಕೂಡ ನೀವು ಕಾಮೆಂಟ್ಸ್ ಮಾಡ್ತೀರಾ. ನನಗಂತೂ ಭಾಳ ಖುಷಿ ಆಯಿತು ಮತ್ತು ನನ್ನ ಮನಸ್ಸಲ್ಲಿದ್ದಂಥ ಕೆಲವೊಂದು ಗೊಂದಲಗಳಿಗೆ ನನ್ನಲ್ಲಿ ಪರಿಹಾರ ಕಂಡುಕೊಂಡಿದ್ದೀನಿ ಅಂತ ಹೇಳ್ತಾ, ಸೆಪ್ಟೆಂಬರ್ ಟೆನ್ಗೆ ಒಳ್ಳೇದಾಗಲಿ, ಆಲ್ the best.
ಇಷ್ಟ.
ಜನಗಳಿಗೆ ಏನಂತೀರ ಎಲ್ಲ?
September ten, S, Om Sai Prakash sir ಅವರ ಒಂದು ನಿರ್ಮಾಣದ ಅಡಿಯಲ್ಲಿ ಇದು ಬಂತು. ಆತ್ಮಹತ್ಯೆ ಒಂದು ದಿನಾಚರಣೆಯ ಕುರಿತು ಯಾವುದಕ್ಕೋಸ್ಕರ ಜನರು ಆತ್ಮಹತ್ಯೆ ಮಾಡ್ಕೋತಿದ್ದಾರೆ, ಇವತ್ತು ಸಾಲದ ಬಗ್ಗೆ ಮಾಡ್ಕೋತಿದ್ದಾರಾ ಅಥವಾ ವರದಕ್ಷಿಣೆ ಬಗ್ಗೆನಾ, ಶಿಕ್ಷಣ ಅಥವಾ ಲವ್ ಫೇಲ್ಯೂರ್ ಆಗಿ ಮಾಡ್ಕೋತಿದ್ದಾರಾ ಅಂತ ಇಷ್ಟೊತ್ತು ನಾವು ಜನರ ಅಭಿಪ್ರಾಯಗಳನ್ನ ಕೇಳಿದ್ವಿ. ಇನ್ನೊಂದು ಎರಡು ಸಾವಿರದ ಒಂದು ಇಪ್ಪತ್ತೈದರಲ್ಲಿ ಇಂಥ ಸಿನಿಮಾ ಜನರಿಗೆ ಬೇಕಿತ್ತು, ಅದು ಯೂತ್ಸ್ಗಾಗಿರ್ಬೋದು. ಎಷ್ಟೋ ತಂದೆ ತಾಯಂದಿರು ತಮ್ಮ ಕನಸುಗಳನ್ನ ಸಾಧಿಸ್ಕೊಳ್ಳೋದು ಸಾಧಿಸ್ಕೊಳ್ಳೋದಕ್ಕೋಸ್ಕರ ಮಕ್ಕಳ ಮೇಲೆ ಇಲ್ಲಿ ಒತ್ತಡವನ್ನ ಹೇರ್ತಿದ್ರು, ಅದನ್ನು ಕೂಡ ಮೂವಿಲಿ ತೋರಿಸಿದ್ದಾರೆ. ಮಕ್ಕಳ ಅಭಿಪ್ರಾಯಗಳು ಯಾವ ರೀತಿ ಇರ್ತವೋ, ಅವ್ರಿಗೆ ಯಾವುದು ಒಲವಿರುತ್ತೋ ಅದರ ಬಗ್ಗೆ ಏನಪ್ಪಾ ಅಂತಂದ್ರೆ ಶಿಕ್ಷಣದ ಜೊತೆಗೆ ಆಟೋಟಗಳಲ್ಲೂ ಕೂಡ ಚ ಪಾಲಕರು ಪ್ರೋತ್ಸಾಹಿಸಬೇಕು ಅಂತ ಸಿನಿಮಾ ಕಂಟೆಂಟಲ್ಲಿ ಕೂಡ ನೋಡಿದ್ವಿ. ಇನ್ನು ವರದಕ್ಷಿಣೆ, ವರದಕ್ಷಿಣೆನೇ ಜೀವನದುದ್ದಕ್ಕೂ, ಆ ವರದಕ್ಷಿಣೆ ಕೊಟ್ಟಿರ್ತಕ್ಕಂಥ ದುಡ್ಡೇ ಜೀವನದುದ್ದಕ್ಕೂ ಇರಲ್ಲ. ಇನ್ನೊಂದು ಗಂಡ ಹೆಂಡತಿ ಜೀವನ ಚೆನ್ನಾಗಿದ್ರೆ ಅಂತ ವರದಕ್ಷಿಣೆ ದುಡ್ಡನ್ನ ಸಾವಿರಾರು ಗಳಿಸಬಹುದು ಅನ್ನೋದನ್ನ ನಾವಿಲ್ಲಿ ನೋಡಿದ್ವಿ. ಇನ್ನೊಂದು ಬಿಸ್ನೆಸ್ ಬಿಸ್ನೆಸ್ ಅಲ್ಲಿ ಏನಪ್ಪಾ ಅಂತಂದ್ರೆ ಲಾಸ್ ಆಗಿದ್ದನ್ನ ನೋಡಿರ್ಬೋದು. ಒಂದು ಬಿಸ್ನೆಸ್ ಆರಂಭದಿಂದ ಎಂಡ್ ಅಪ್ ಹಂತದವರೆಗೂ ನೋಡೋದಾದ್ರೆ ಸಾಕಷ್ಟು ಏಳು ಬೀಳುಗಳನ್ನ ನೋಡ್ತೀವಿ. ಅದರಲ್ಲಿ ಗೆಲುವೇ ಕಾಣಬೇಕಾಗಿಲ್ಲ, ಸೋಲ್ವೇ ಕಾಣಬೇಕಾಗಿಲ್ಲ. ಬಿಸ್ನೆಸ್ ಡೆವಲಪ್ಮೆಂಟ್ ಆಗ್ಬೇಕಾದ್ರೆ ಮುಖ್ಯವಾಗಿ ನಮ್ಮಲ್ಲಿ ಸಮಾಧಾನ ಇರಬೇಕು. ಅದನ್ನ ಬಿಸ್ನೆಸ್ ಯಾರು ಸ್ಟಾರ್ಟ್ ಮಾಡಿರ್ತಾರೋ ಅವ್ರಿಗೆ ಸಮಾಧಾನ ಇರಬೇಕು. ಏನೋ ನಾನು ಸಾಲ ಮಾಡ್ಕೊಂಡೆ, ಅದ್ರಲ್ಲಿ ಸೋತೋದೆ, ನಾನು ಸತ್ತು ಬಿಡ್ತೀನಿ, ಇದು ಸಮಾಜಕ್ಕೆ ಸ ಒಂದು ಸ ಕೊಡುವಂಥ ಸಮಾಜಕ್ಕೆ ಕೆಟ್ಟ ಸಂದೇಶವನ್ನು ಕೊಡುತ್ತೆ. ಯಾಕಂದ್ರೆ ಮುಂದೆ ಯೂಸ್ ನಾನು ಬಿಸ್ನೆಸ್ ಮಾಡಬೇಕು, ನಾನು ಅವರನ್ನ ನೋಡಿ ಕಲಿಬೇಕು ಅನ್ನೋರೇ ಸಾಕಷ್ಟು ಜನ ಇರ್ತಾರೆ. ಇನ್ನು ಓಂ ಪ್ರ ಓಂ ಸಾಯಿ ಪ್ರಕಾಶ್ ಸರ್ ಅವರು ಇದರಲ್ಲಿ ಅದ್ಭುತವಾದ ಒಂದು ಮ್ಯೂಸಿಕ್ ಅನ್ನು ಕೂಡ ಕೊಟ್ಟಿದ್ದಾರೆ. ಇನ್ನೊಂದು ಹಳ್ಳಿಯ ಒಂದು ವಾತಾವರಣದಲ್ಲಿ ಯಾವ ರೀತಿಯಾಗಿ ಪ್ರೀತಿ ಪ್ರೇಮಗಳು ನಿಂತು ಹೋಗುತ್ತೆ, ಯಾವುದಕ್ಕೆ ಅಂತಂದ್ರೆ ಮರ್ಯಾದೆಗೋಸ್ಕರ. ಹೆಚ್ಚು ನಾನು ಹೆಚ್ಚು ನೀನು ಕಡಿಮೆ ಅನ್ನುವ ಒಂದು ಪದ್ಧತಿ ಕೂಡ ಇಂದಿನವರೆಗೂ ಇದೆ. ಅದು ಮಕ್ಕಳ ಜೀವನವನ್ನ ಕೊಲೆ ಮಾಡ್ತಿದೆ. ಅಲ್ಲಿ ಶಿಕ್ಷಣವನ್ನ ನಾವು ನೋಡೋದಾದ್ರೆ ಆ ಎರಡು ಮಕ್ಕಳು ನಾವು ಹಳ್ಳಿಗೋಸ್ಕರ ಡೆವಲ ಹಳ್ಳಿಯನ್ನ ಡೆವಲಪ್ಮೆಂಟ್ ಮಾಡಬೇಕು. ಆ ಹಳ್ಳಿಯಲ್ಲಿ ಏನಪ್ಪಾ ಅಂತಂದ್ರೆ ನಾವು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಆಗಿರೋದ್ರಿಂದ ನಾನು ಅದನ್ನೇ ಹಳ್ಳಿಯಲ್ಲಿ ಮುಂದುವರ್ಸ್ಕೊಂಡು ಹೋಗ್ಬೇಕು, ಅದಕ್ಕೋಸ್ಕರ ನಮ್ಮ ಪ್ರೀತಿಯನ್ನು ತ್ಯಾಗ ಮಾಡಬೇಕು ಅಂತ ಕೂಡ ಹೊರಟಿದ್ರು. ಇದನ್ನ ನಾವು ಸಿನಿಮಾದಲ್ಲಿ ನೋಡಿದೀವಿ. ಒಳ್ಳೆ ಒಟ್ಟಾರೆಯಾಗಿ ಸೆಪ್ಟೆಂಬರ್ ಟೆನ್ ಒಂದು ಟೈಟಲ್ ಏನಿದೆಯೋ ಅದನ್ನ ಸಮಾಜಕ್ಕೆ ಅಚ್ಚುಕಟ್ಟಾಗಿ ಓಂ ಸಾಯಿ ಪ್ರಕಾಶ್ ಸರ್ ಅವರು ಬಿಂಬಿಸಿದ್ದಾರೆ ಅಂತ ಹೇಳ್ಬೋದು. ಇದರಿಂದ ಯೂಸ್ ಕೂಡ ಸಾಕಷ್ಟು ಕಲಿಯೋದಿದೆ. ಎಲ್ಲರೂ ಸಿನಿಮಾವನ್ನ ನೋಡಿ ಬಂದು ಪ್ರೋತ್ಸಾಹಿಸಿ. ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ನಾವೆಷ್ಟೊತ್ತು ಬೆಳಗ್ಗೆಯಿಂದ ಸುಮಾರು ಹತ್ತು ಕಾಲಿಗೆ ಶುರುವಾದಂತಹ ಸಿನಿಮಾ ಹನ್ನೆರಡು ಕಾಲ್ವರೆಗೂ ಸಿನಿಮಾ ಇತ್ತು. ತುಂಬಾ ಜನ ಇವತ್ತು ಬಂದಿದ್ರು. ಇದೇ ತರ ಮೂವಿ ನಡೆಯೋವರೆಗೂ ಕೂಡ ಎಲ್ಲರೂ ಸಪೋರ್ಟ್ ಮಾಡಿ ಸಾಯಿ ಪ್ರಕಾಶ್ ಸರ್ಗೆ ಎಲ್ಲರೂ ಆರೈಸಿ ಅರಸಿ ಅಂತ ಹೇಳ್ತೀವಿ. ಅದ್ರ ಜೊತೆಗೆ ಈ ಮೂವಿಯ ಮುಖ್ಯ ಪಾತ್ರ, ಮುಖ್ಯ ಕೊಡುಗೆ ಅಂತೇನಂದ್ರೆ, ಇವತ್ತಿನ ಇತ್ತೀಚಿನ ದಿನಗಳಲ್ಲಿ ತುಂಬಾನೇ ಅತ್ಯ ಅತ್ಯಮೂಲ್ಯ ಅಂತಾನೆ ಹೇಳ್ಬೋದು. ಬಹಳ ಮುಖ್ಯವಾದಂತಹ ಒಂದು ಕಾನ್ಸೆಪ್ಟ್ನ ಸರ್ ಜನರ ಮುಂದೆ ತೆರೆದಿಟ್ಟಿದ್ದಾರೆ. ಯಾಕೆ ಅಂತಂದ್ರೆ ಸಣ್ಣ ಮಕ್ಕಳಿಂದ ಹಿಡಿದು ಬದುಕಿ ಬಾಳವರೆಗೂ ಕೂಡ ಏನ್ ಮಾಡ್ ಸಣ್ಣ ಸಣ್ಣ ವಿಚಾರಕ್ಕೆ ಆತ್ಮಹತ್ಯೆ ಅನ್ನೋದೇನೆ ಫೈನಲ್ ಡಿಸಿಷನ್ ಅಂತ ಹೋಗ್ತಿದ್ದಾರೆ. ಒಂದು ಈಗ ಸರ್ ಪ್ರತಿಯೊಂದನ್ನು ತೋರಿಸ್ತಾ ಹೋದ್ರು. ಒಂದು ತಂದೆ ತಾಯಿಗಳಾಗ್ಬೋದು, ಮತ್ತೆ ಲವರ್ಸ್ ಆಗ್ಬೋದು, ಮಕ್ಳುಗಳಾಗ್ಬೋದು, ಅವ್ರ ಮೇಲೆ ಎಲ್ಲ ಸಲ ಸುಮ್ಮನೆ ಆರೋಪ ಆರೋಪಗಳು ಅನ್ನೋದಕ್ಕಿಂತ ಪ್ರೆಸರ್ಸ್ ಹಾಕೋದು, ನೀನು ಇದನ್ನೇ ಮಾಡಬೇಕು ಹಂಗಲ್ಲ, ಅದು ಇಲ್ಲ, ಅವ್ರು ಏನ್ ಮಾಡ್ತಾರೆ ಅದಕ್ಕೆ ಪ್ರೋತ್ಸಾಹಿಸ್ಬೇಕು. ಅಲ್ಲೇನಾಗತ್ತೆ ಅಂತಂದಾಗ ಅವ್ರು ಸೂಸೈಡ್ನೋ ಅಥವಾ ಇನ್ನು ಬೇರೆ ದಾರಿ ಹಿಡ್ಕೊಂಡ್ಬಿಡ್ತಾರೆ. ಆ ಥರ ಆಗ್ಬಾರ್ದು. ಅದ್ರ ಜೊತೆಗೆ ಸೂಸೈಡ್ ಅಂತ ಬಂದಾಗ ಸಾಲ ಮಾಡ್ಕೊಳ್ಳೋದಾಗ್ಬೋದು, ಮತ್ತೆ ಈ ಗಂಡ ಹೆಂಡತಿ ವಿಚಾರಕ್ಕಾಗ್ಬೋದು, ಬಿಸ್ನೆಸ್ ವಿಚಾರಕ್ಕಾಗ್ಬೋದು, ರೈತರಿಗಾಗ್ಬೋದು, ಇವರೆಲ್ರಿಗೂ ಕೂಡ ಸೂಸೈಡ್ ಅನ್ನೋದು ಫೈನಲ್ ಡಿಸಿಷನ್ ಅಲ್ಲ. ದಯವಿಟ್ಟು ಸೂಸೈಡ್ಗೆ ಏನು ಆತ್ಮಹತ್ಯೆನೇ ಪರಿಹಾರ, ಅಂತಿಮ ಪರಿಹಾರ ಅಲ್ಲ ಅನ್ನೋದು ಈ ಮೂವಿಯ ಪ್ರಮುಖ ಸಾರಾಂಶ ಆಗಿರುತ್ತೆ. ಎಲ್ಲರೂ ಸಹ ಮೂವಿಗೆ ಬನ್ನಿ, ಸಿನಿಮಾವನ್ನ ನೋಡಿ, ಅರಸಿ ಆರೈಸಿ. Thank you.
Hi.
September ten ಮೂವಿಲಿ ನಿಮ್ಮ ಪಾತ್ರವನ್ನ ನೋಡಿದ್ವಿ.
ಓಕೆ.
ಟೋಟಲ್ ಆಗಿ ವಿಶ್ವ ಒಂದು ಆತ್ಮಹತ್ಯೆ ದಿನಾಚರಣೆ ಅಂತ ಹೇಳ್ಬಿಟ್ಟು ಫಿಲ್ಮ್ ಬಂದಿದೆ.
ಹ್ಮ್.
ಫಿಲ್ಮ್ ಬಗ್ಗೆ ನಿಮ್ಮ ಅನಿಸಿಕೆ ಏನು ಸರ್? ಆಲ್ರೆಡಿ ಫಿಲ್ಮ್ ರಿಲೀಸ್ ಆಗಿದೆ, ಫಿಲ್ಮ್ ಮಾಡಿದ್ರು, ಇವಾಗ ಜನರ ಅಭಿ- ಅಭಿಪ್ರಾಯವನ್ನು ಹೇಳಿದ್ರು
ಓಕೆ. ಹ್ಮ್.
ಹ್ಮ್ ಹ್ಮ್
ಕಂಟೆಂಟ್ ತುಂಬಾ ಚೆನ್ನಾಗಿದೆ. ಎರಡ್ ಸಾವಿರದ ಇಪ್ಪತ್ತೈದು ಒಂದು ಇಪ್ಪತ್ತೈದು ಈ ತರದ ಮೂವಿ ಬರ್ಬೇಕಿತ್ತು ಅಂತ ಎಲ್ಲ ಜನರ ಆಸೆ ಆಗಿತ್ತು.
ಹ್ಮ್
ಅದು ಓಂ ಸಾಯಿ ಪ್ರಕಾಶ್ ಸರ್ ಅವರು ಅದರಲ್ಲಿ ಕೊಟ್ಟ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ನಿಮ್ಮ ಪಾತ್ರದ ಬಗ್ಗೆ ಆ, ನಾವು ನೋಡ್ತಾ ಇದ್ದೀವಿ.
ಹ್ಮ್
ತುಂಬಾ ಆ, ಪ್ರೀತಿಸಿ ಮದ್ವೆ ಆಗಿರ್ತೀರಾ, ಸಾಲ ಮಾಡ್ಕೋತೀರಾ.
ಹ್ಮ್
ಆದ್ರೆ ಪ್ರೀತಿಸಿ ಮದುವೆ ಆಗುವಾಗ ಇಬ್ಬರಿಗೂ ಇರ್ತಕ್ಕಂಥ ಒಂದು ಹೊಂದಾಣಿಕೆ, ಸಾಲ ಆದ್ಮೇಲೆ ನಾನು ನನ್ನ ಫ್ಯಾಮಿಲಿಗೆ ಎಲ್ಲಾನು ಮಾಡ್ಬೇಕು ಅನ್ನೋದಿರುತ್ತೆ. ಅದರಲ್ಲಿ ಅವ್ರು ಸಹಕರಿಸಲ್ಲ, ಮೊಂಡುತನ ಇರುತ್ತೆ. ಅದಕ್ಕಾಗಿ ಲಾಸ್ಟ್ ಸಾವು ಅವ್ರಿಗೆಲ್ಲ ಅವ್ರ ಎಲ್ಲ ಆಸೆಗಳನ್ನ ಪೂರೈಸಿ ಲಾಸ್ಟಿಗೆ ಸಾವಿನ ಡಿಸಿಷನ್ ತಗೋತೀರ. ಅದನ್ನ
ಖಂಡಿತವಾಗೂ ಆ, ಸಾಯಿ ಪ್ರಕಾಶ್ ಸರ್ ಅನ್ನೋರು ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ಈಗ ಸಮಾಜದಲ್ಲಿ ಈ ತರ ಎಲ್ಲ ಆಲ್ಮೋಸ್ಟ್ ಎಲ್ಲ ಮನೆಗಳಲ್ಲೂ ಈ ತರ ಒಂದು ಸಮಸ್ಯೆ ಇದ್ದೇ ಇರುತ್ತೆ. ಗಂಡ ಹೆಂಡತಿ ಜಗಳಾಟ ಆಗಿರ್ಬೋದು, ಆ, ಅಪ್ಪ ಮಗಳು, ಆ, ಈ ತರ ನೋಡಿದ್ದೀರಾ ಸಿನಿಮಾದಲ್ಲಿ ಫೋರ್ ಫೈವ್ ಸ್ಟೋರೀಸ್ ಎಲ್ಲಾ ತರನು ಆ, ಸಾಯಿ ಪ್ರಕಾಶ್ ಸರ್ ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ನನ್ನ ಸ್ಟೋರಿ ಇದಕ್ ಬಂದ್ರೆ ಗಂಡ ಹೆಂಡತಿ ಒಂದು ಮಿಡಿಲ್ ಕ್ಲಾಸ್ ಫ್ಯಾಮಿಲಿ ಹೆಂಗೆ ಒಂದ ಹೊಂದಾಣಿಯಾಗಿರ್ಬೇಕು, ಹೆಂಗೆ ಮುಂದೆ ಹೋಗ್ಬೇಕು ಅನ್ನೋದು ಸಾರ್ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಇದು ನೋಡ್ಬಿಟ್ಟು ಈಗ ಸಮಾಜದಲ್ಲಿರೋ ಈಗ ಇಲ್ಲಿ ಇಲ್ಲಿ ಈ- ಈಗಿರೋ ಜನ ಅದು ನೋಡ್ಬಿಟ್ಟು ತಿಳ್ಕೊಂಡು ಆ, ಸ್- ಆತ್ಮಹತ್ಯೆನೇ ಪರಿಹಾರ ಅಲ್ಲ, ಇನ್ನು ಆ, ಜೀವನ ಎಷ್ಟೋ ಇರುತ್ತೆ, ಇಪ್- ಒಬ್ರಿಗೊಬ್ರು ಒಂದ್ ಹೊಂದ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಹೋಗೋ ಹೋಗೋದ್ರಲ್ಲೇ ಜೀವನ ಇರೋದು ಅನ್ನೋದನ್ನ ಸಾಯಿ ಸಾರ್ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ನಾವು ತುಂಬಾ ಸಾರ್ ಹೇಳ್ದಂಗೆ ನಾವು ಚೆನ್ನಾಗಿ ಅನ್- ಆ, ಅಭಿನಯಿಸಿ ಅದನ್ನ ಪ್ರೇಕ್ಷಕರಿಗೆ ಆ ಆ
ಎರಡು ಮಾತೇ ಇಲ್ಲ. ಸಮಾಜಕ್ಕೆ ಒಂದು ಯೂಸ್ಗೆ, ಅದರಲ್ಲಿ ಎಸ್ಪೆಷಲಿ ಮಾದರಿ ಒಂದು ಲವರ್ಸ್ ಯಾವ ರೀತಿ ಇರ್ತಾರೆ, ಅವ್ರಿಗೆ ಯಾವ ರೀತಿ ಒಬ್ಬ ಪ್ರೇಮಿಯಾದವನು ಮುಂದೆ ಗಂಡ ಆದ್ಮೇಲೆ ಯಾವ ರೀತಿ ಅವರ ಜವಾಬ್ದಾರಿಗಳನ್ನ ನಿರ್ವಹಿಸ್ತಾನೆ, ನಿರ್ವಹಿಸಿಕೊ ನಿರ್ವಹಿಸಿ ಆಮೇಲೆ ತನ್ನನ್ನೇ ತಾನು ಕಳ್ಕೊಳ್ಳೋಷ್ಟು ಮಟ್ಟಿಗೆ ಬರ್ತಾನೆ ಅನ್ನೋದು ನಿಮ್ಮ ಪಾತ್ರದಲ್ಲಿ ತುಂಬಾ ತುಂಬಾ ಆ ಪಾತ್ರಕ್ಕೆ ಜೀವಾಳ ತುಂಬಿದೆ.
ಹ್ಮ್ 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 ಹೌದು.
Thank you.
Okay.